ಹೆಸರು ಹಾಕಿದ್ದೀರಿ ಅರಸಿ.
ಹಾ ಸರ್, ನಮ್ಮಲ್ಲಿ ಪ್ರತಿಯೊಂದು ಹಸು, ಪ್ರತಿಯೊಂದು ಹೋರಿಕರು, ಪ್ರತಿ ಹೋರಿಗೆ ನಮ್ಮಲ್ಲಿ ಎಷ್ಟು ಸಂಖ್ಯೆ ಇದೆ ಅಷ್ಟಕ್ಕೂ ಕೂಡ ಹೆಸರಿದ್ದಾವೆ.
ಹಾಂ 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 ಹಾಂ
ಮಲೆನಾಡು ಗಿಡ್ಡದಲ್ಲಿ ಇಷ್ಟು ಕುಳ್ಳ ಜಾತಿಯ ದನಗಳು ಬಹಳ ಕಮ್ಮಿ, ಹೋರಿಗಳು. ಇದು ಸಾಧಾರಣ ಈಗ 3.5 ವರ್ಷ ಪ್ರಾಯದಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಭೈರವ ಅಂತ, ಇದು ಬೆಳ್ಳಿ ಅಂತೇಳಿ ಸರ್. ಇದು ಹಳ್ಳಿಕಾರಲ್ಲಿ ಇನ್ನೊಂದು ವೆರೈಟಿ, ಸ್ವಲ್ಪ ಸಣ್ಣ ದನ ಅಂತೇಳಿ ಹೇಳ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಅಂದ್ರೆ ನೋಡ್ಬೋದು ನೀವು, ಆ ಹಸುವಿನ ಮೈಕಟ್ಟಿಗೂ ಈ ಹಸುವಿನ ಮೈಕಟ್ಟಿಗೂ ಬಹಳ ವ್ಯತ್ಯಾಸ ಇದೆ.
ಹೌದು, ವ್ಯತ್ಯಾಸ ಇದೆ ಸರ್.
ಯಾಕಂತ ಹೇಳಿದ್ರೆ ನಾವು ದೇಶಿ ಹಸು, ದೇಶಿ ಹಸು, ದೇಶಿ ಹಸುವಿನ ಹಾಲು, ದೇಶಿ ಹಸುವಿನ ತುಪ್ಪ ಅಂತ ಹೇಳಿ ಕೊಡುವಾಗ ಕೆಮಿಕಲ್ಲೇ ಬಳಸಿ ನಾವು ಕೊಟ್ಟರೆ ಅದರಲ್ಲಿ ಏನು ಇರುವುದಿಲ್ಲ. ನಾವು ಮುಖ್ಯವಾಗಿ ದೇಶಿ ಹಸುವಿಗೆ ಫುಲ್ ಫೀಡಿಂಗ್ ಎಲ್ಲ ಕೆಮಿಕಲ್ ಆಗಿ ಹಾಲು ಮಾತ್ರ ದೇಶಿ ಹಸುವಿಂದ ಅಂತ ಹೇಳಿದ್ರೆ ಏನು ಸರ್ ಪ್ರಯೋಜನ ಇದೆ?
ಹ್ಞೂ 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 ರೈತ ಬಾಂಧವರಿಗೆ ನಮಸ್ಕಾರ.
ಅನಿವಾರ್ಯ. ನಮಸ್ಕಾರ.
ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿಗೆ ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ವಿವಿಧ ದೇಶಿ ತಳಿಯ ಹಸುಗಳನ್ನು ಸಾಕೊಂಡು ಒಂದು ಉತ್ತಮವಾದ hainugarike ಜೊತೆಗೆ ಉತ್ತಮವಾದ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಏನೇನು ಮಾಡ್ತಾ ಇದ್ದಾರೆ, ಯಾವ ರೀತಿ ಮಾಡ್ತಾ ಇದ್ದಾರೆ, ಏನೇನು ಪದ್ಧತಿಗಳನ್ನು ಅಳವಡಿಸ್ಕೊಂಡಿದ್ದಾರೆ, ಹಸುಗಳಿಗೆ ಯಾವ ರೀತಿ ಮೇವನ್ನು ಒದಗಿಸ್ತಾರೆ, ಇವತ್ತು ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಸರ್ ನಮಸ್ಕಾರ.
ನಮಸ್ಕಾರ,
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳಿ ಸರ್.
ನನ್ನ ಹೆಸರು ಅಖಿಲ್ ಅಂತೇಳಿ ಸರ್.
ಹಾಂ ಸರ್.
ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಗಿಜ್ಜಯ್ಯನ ಉಡ್ರಗುಡಿ ಗ್ರಾಮ.
ಹ್ಞೂ ಸರ್, ಇಲ್ಲಿ ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಇದೆ ನಿಮ್ಮದು?
ಸರ್, ನಮ್ಮ ಸ್ವಂತ ಭೂಮಿ ಬಂದು 7 ಎಕರೆ ಭೂಮಿ ಇದೆ.
ಹ್ಞೂ
ಲೀಸ್ ಭೂಮಿ ಗುತ್ತಿಗೆ ಪಡೆದು ಒಂದು 7-8 ಎಕರೆ ಕೃಷಿ ಮಾಡ್ತಾ ಇದ್ದೇವೆ ಸರ್.
ಹ್ಞೂ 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 ಸರ್, ವಿಶೇಷವಾಗಿ ಹಸುಗಳು ಯಾವ್ಯಾವ ಇದ್ದಾವೆ, ಯಾವ ಥರ ನಿರ್ವಹಣೆ ಮಾಡ್ತೀರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಸರ್, ಪ್ರಸ್ತುತ ನಮ್ಮಲ್ಲಿ 5 ತಳಿಯ ದೇಶಿ ಹಸುಗಳಿದ್ದಾವೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಸಂಪೂರ್ಣ ದೇಶಿ ಹಸುಗಳಿರುವಂಥದ್ದು. ಆ ದೇಶಿ ಹಸುಗಳ ತಳಿಗಳ ವಿಷಯವಾಗಿ ಬಂದರೆ ಈ ಪ್ರಾದೇಶಿಕ ನಮ್ಮ ಮೈಸೂರು ಜಿಲ್ಲೆ ತಳಿಯಾದಂಥ ಹಳ್ಳಿಕಾರ್ ಇದೆ.
ಹ್ಞೂ
ನಮ್ಮ ಸಮೀಪ ಕೊಡಗು ಅಥವಾ ಮಲೆನಾಡು ಗಿಡ್ಡ ತಳಿ ಇದೆ, ಗಿರ್ ಇದೆ, ಕಾಸರಗೋಡು ಕುಳ್ಳ ಅಂತಕ್ಕಂಥ ಅಥವಾ ಕಾಸರಗೋಡು ಗಿಡ್ಡ ಅಂತ ಹೇಳ್ತಕ್ಕಂಥ ತಳಿ ಇದೆ, ಬರಗೂರು ಅಂತ ಹೇಳುವಂಥ ತಳಿ, ಒಟ್ಟು 5 ತಳಿಗಳು ನಮ್ಮಲ್ಲಿದ್ದಾವೆ ಸರ್.
ಹ್ಞೂ ಹ್ಞೂ 5 ತಳಿಗಳಿದಾವೆ ಸರ್.
ಹೌದು ಸರ್.
ಸರ್, ಸಾಮಾನ್ಯವಾಗಿ ನಾಟಿ ತಳಿಗಳಂದಮೇಲೆ ಅವಕ್ಕೆ ಸ್ಥಳೀಯ ಆಹಾರನೇ ಬೇಕು.
ಹೌದು ಹೌದು
ಗುಡ್ಡಗಾಡುಗಳಲ್ಲಿ ಮೇಯುವಂಥ ಹಸುಗಳು ಮತ್ತು ಸ್ಥಳೀಯ ಹುಲ್ಲು ಸೊಪ್ಪುಗಳನ್ನು ತಿಂದು ಬದುಕುವಂಥ ಹಸುಗಳು, ಅವನ್ನ ನೀವು ಯಾವ ಥರ ನಿರ್ವಹಣೆ ಮಾಡ್ತಾಯಿದ್ದೀರಿ ಸರ್?
ಹೌದು ಹೌದು ಸರ್. ಸರ್, ನೀವು ಹೇಳಿರುವಂಥದ್ದು 100% ನಿಜ.
ಹ್ಞೂ
ನಾವು ಯಾವುದೇ HF ಜರ್ಸಿಗೆ ಕಟ್ಟಿ ಹಾಕಿ ದಿನನಿತ್ಯ ಒಂದೇ ತರಹದ ಆಹಾರ ಕೊಟ್ಟರೂ ಕೂಡ ಅವು ಹಾಲನ್ನು ಕೊಡ್ತವೆ.
ಹ್ಞೂ
ಆದರೆ ಇವುಗಳು ಸೊರಗುತ್ತವೆ. ಆಹಾರ ಇದು ಹಾಲಿನಲ್ಲಿ ಬರುವಂಥ ಪ್ರೋಟೀನ್ ಕಮ್ಮಿ ಆಗ್ತದೆ, ತುಪ್ಪ ಬೆಣ್ಣೆ ಅಂಶ ಕಮ್ಮಿ ಆಗುತ್ತೆ. ಅದಕ್ಕೆ ತಕ್ಕನಾಗಿ ದಿನಂಪ್ರತಿ ಮೇವಿನ ಬದಲಾವಣೆ, ಬಯಲು ಪ್ರದೇಶದಲ್ಲಿ ಕಟ್ಟಿ ಮೇಯಿಸುವಂಥದ್ದು, ಬೆಳೆಗಳ ಪಳೆಯುಳಿಕೆಗಳನ್ನು ಮೇಯಿಸುವಂಥದ್ದು ಇರ್ಬೋದು.
ಹ್ಞೂ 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 ಹ್ಞೂ
ಒಂದು 10-12 ವೆರೈಟಿ ನೇಪಿಯರ್ಗಳನ್ನು ಹಾಕಿ ಅದರಲ್ಲಿ ಬೇರೆ ಬೇರೆ ವೆರೈಟಿಯನ್ನು ಬೇರೆ ಬೇರೆ ದಿನಗಳಲ್ಲಿ ಮೇಯಿಸುವಂಥದ್ದು ಇರ್ಬೋದು. ಬೇಬಿ ಕಾರ್ನ್ ಮತ್ತು ಸ್ವೀಟ್ ಕಾರ್ನ್, ನಮ್ಮ ಜೋಳ ಏನಿದೆ, ರೊಟ್ಟಿ ಜೋಳ ಬೇರೆ ಇದೆ, ಮೇವಿನ ಜೋಳಗಳ ವೆರೈಟಿಗಳಿದೆ.
ಹ್ಞೂ
ಇದೆಲ್ಲ ಬೇರೆ ಬೇರೆ ಬ್ಯಾಚ್ ಬೈ ಬ್ಯಾಚ್ ಮೇವು ಬರುವಂತೆ ಮಾಡಿಕೊಂಡು ಅದನ್ನ ನಾವು ಹಸುಗಳಿಗೆ ನೀಡ್ತಾ ಹಸುಗಳ ಆರೋಗ್ಯ ಕಾಪಾಡಿಕೊಂಡು ಅದ್ರ ಜೊತೆಗೆ ಅದರಿಂದ ಬರುವಂತ ಉತ್ಪನ್ನಗಳನ್ನ ಉಪಯೋಗಿಸ್ಕೊಂಡು ನಾವು ಕೃಷಿ ಜೊತೆಯಲ್ಲಿ ಅದನ್ನು ಒಂದು ಉಪಕಸಬಾಗಿ ಮಾಡ್ತಾ ಹೋಗ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ. ಅದು ಯಾವ ತಳಿ ಕರು ಸರ್?
ಸರ್ ಅದು ಹಳ್ಳಿಕಾರ ತಳಿ. ಈಗ ಕೇವಲ 5-5.25 ತಿಂಗಳಾಗಿದೆ ಸರ್ ಆ ಕರುವಿಗೆ.
ಹಾಂ ಹಾಂ ಹ್ಞೂ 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 ಹ್ಞೂ. ಇವು ಪರಿಚಯ ಮಾಡಿ.
ಇವುಗಳು ಸರ್ ಬಂದ್ರೆ ಗೀರ್ ತಳಿ ಸರ್ ಇದು.
ಹಾಂ ಹಾಂ ಹಾಂ.
ಇದು ಗೀರಲ್ಲಿ ಕೆಂಪು, ಇದು ಗೀರಲ್ಲಿ ಲಿಲ್ಲಿಡಿ ಅಂತ ಭಾರಿ ಅಪರೂಪದ ಬಣ್ಣ ಸರ್ ಇದು.
ಲಿಲ್ಲಿ ಓಹೋ ಹೋ ಹೋ.
ಲಿಲ್ಲಿಡಿ ಅಂತೇಳಿ ಕರಿತೇವೆ. ಇದು ಈ ಕಪ್ಪು ಕೆಂಪು ಅಂದ್ರೆ ಕಪ್ಪು ಕಂದು ಕೆಂಪು ಎಲ್ಲ ಮಿಶ್ರಿತ ಬಣ್ಣದಲ್ಲಿ ಬರುವಂತದ್ದು.
ಹಾಂ, ಮಿಕ್ಸ್ ಇದೆ.
ಇದು malenadu gidda ಸರ್ ಇದು.
ಹಾಂ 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 ಹಾಂ
ಮಲೆನಾಡು ಗಿಡ್ಡದಲ್ಲಿ ನನ್ನ ಹತ್ರ ಒಂದು 5 ಭಾಗದ್ದು, ಅಂದ್ರೆ ಮೂಡಿಗೆರೆ ಒಂದು ಭಾಗ ಆದ್ರೆ ನಮ್ಮ ಕೊಡಗೊಂದು ಭಾಗ, ಆ ತರದ್ರಲ್ಲಿ ಅತಿ ಹೆಚ್ಚು ಅಂದ್ರೆ ಒಂದು ಸಮಯಕ್ಕೆ ಸಾಧಾರಣ 1.5ರಿಂದ 2 ಲೀಟರ್ ಹಾಲು ಕೊಡುವಂತ ಹಸುಗಳ ಕಲೆಕ್ಷನ್ ಅನ್ನು ನಾನು ಮಾಡ್ತಾ ಇದ್ದೇನೆ.
ಹಾಂ
ಸೊ ಅದರಲ್ಲಿ ಇದು ಮೂಡಿಗೆರೆ ಭಾಗದ್ದು ಸರ್.
ಹಾಂ ಹಾಂ ಹಾಂ.
ಇದು ಮೂಡಿಗೆರೆ ಭಾಗದ ಹೋರಿ ಇದು.
ಮೂಡಿಗೆರೆ ಭಾಗದ್ದು. ಹಾಂ ಹಾಂ ಹಾಂ
ಇದು ಗಿರ್ರು ಸರ್ ಇದು.
ಹಾಂ ಹಾಂ ಹಾಂ
ಇದು ಗಿರ್ರು ಬಿತ್ತನೆ ಹೋರಿ, ಕ್ರಾಸಿಂಗ್ ಬ್ರೀಡಿಂಗ್ ಬುಲ್.
ಹಾಂ.
ಇದು ಹಳ್ಳಿಕಾರು ಕಡಸು, ಹೈಫರ್ ಅಂತೀವಿ, ಹೀಫರ್ ಅಂತೀವಿ, ಕಡಸು ನೋಡ್ಬೋದು.
ತಳಿ. ಹಾಂ ಹಾಂ ಹಾಂ.
ಇದು malenadu gidda 7-7.5 ತಿಂಗಳು ವಯಸ್ಸಾದಂತಹ ಹೆಣ್ಣು ಕರು ಇದು.
ಓಹೋ ಹೋ ಹೋ.
ಇದು ಹಳ್ಳಿಕಾರ್ ಹಸು ಸರ್ ಇದು.
ಹಳ್ಳಿಕಾರ್.
ಹಳ್ಳಿಕಾರ್.
ಹೆಸರು ಹಾಕಿದಿರಿ ಅರಸಿ.
ಹಾ ಸರ್, ನಮ್ಮಲ್ಲಿ ಪ್ರತಿಯೊಂದು ಹಸು, ಪ್ರತಿಯೊಂದು ಹೋರಿಕರು, ಪ್ರತಿ ಹೋರಿಗೆ ನಮ್ಮಲ್ಲಿ ಎಷ್ಟು ಸಂಖ್ಯೆ ಇದಾವೆ ಅಷ್ಟಕ್ಕೂ ಕೂಡ ಹೆಸರಿದ್ದಾವೆ.
ಹಾಂ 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 ಹಾಂ
ಅವು ಸಾಧಾರಣ ಒಂದು 75 ಭಾಗ ಸ್ಪಂದಿಸ್ತವೆ ಕೂಡ.
ಹಾಂ ಹಾಂ
100ಕ್ಕೆ 100 ಕೆಲವು ಸ್ಪಂದಿಸ್ತವೆ. ಕೆಲವಕ್ಕೆ ಏನಾಗ್ತದೆ ಅಂತ ಹೇಳಿದ್ರೆ ಹೊಸ್ತು ತಂದಿರುವಂತವುಗಳು ಸ್ಪಂದಿಸುವಂಥದ್ದು ಸ್ವಲ್ಪ ನಿಧಾನ.
ಹಾಂ ಹಾಂ ಹಾಂ.
ನಮ್ಮಲ್ಲೇ ಹುಟ್ಟಿ ಬೆಳೆದವು ಚೆನ್ನಾಗಿ ಸ್ಪಂದಿಸ್ತವೆ. ತಂದು 1 ವರ್ಷ 2 ವರ್ಷ ಆದಂಥವು ಸ್ವಲ್ಪ ಸ್ಪಂದಿಸುವಂಥದ್ದು ಕಮ್ಮಿ. ಅತಿ ಹೆಚ್ಚು ಹೆಸರಿಲ್ಲದೆ ರೂಢಿಯಾಗಿರ್ತವೆ, ಅಭ್ಯಾಸ ಆಗಿರ್ತವೆ.
ಹ್ಞೂ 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 ಹ್ಞೂ.
ಹಾಗಾಗಿ ಇವು ಸ್ಪಂದಿಸುವಂಥದ್ದು ಸ್ವಲ್ಪ ನಿಧಾನ ಆಗ್ತದೆ.
ಇದ್ರ ಹೆಸರು ಅರಸಿ.
ಇದು ಅರಸಿ ಸರ್ ಇದು.
ಹಾಂ, ಮತ್ತೆ ಯಾರ್ಯಾರು ಇದ್ದಾರೆ ಪರಿಚಯ ಮಾಡಿ ಸರ್.
ಸರ್ ಇದು malenadu gidda ತಳಿ ಹಸು ಇದು.
ಹಾಂ ಹಾಂ
ಇದು ಒಂದು ಹೊತ್ತಿಗೆ ನಮ್ಮಲ್ಲಿ ಈಗ ಇದು ಎರಡನೇ ಕರಾವಲ್ಲಿದೆ.
ಹಾಂ
ಇದು ಹೊತ್ತಿಗೆ ಸಾಧಾರಣ 2 ಲೀಟರ್ ಹಾಲನ್ನ ಕೊಡ್ತಾ ಇರುವಂತದ್ದು. ಅಂದ್ರೆ ನಾವು ಕರುವಿಗೆ ಸೇರಿ ಹೇಳ್ತಾ ಇರುವಂತದ್ದು, ಕರುವಿಗೆ ಬಿಟ್ಟಲ್ಲ ಕೊಡ್ತಾ ಇರುವಂತದ್ದು.
ಹಾಂ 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 ಹಾಂ.
ಶಾಂತಿ ಅಂತ ಹೇಳಿ ಸರ್ ಇದ್ರ ಹೆಸರು.
ಶಾಂತಿ. ಹ್ಞೂ ಹ್ಞೂ ಹ್ಞೂ. ಓಹೋ, ದುರ್ಗಿ.
ಇದು ದುರ್ಗಿ ಅಂತ ಸರ್. ಇದು ಹಳ್ಳಿಕಾರ್ ತಳಿಯ ಹಸು ಸರ್ ಇದು.
ಹ್ಞೂ ಹ್ಞೂ
ದುರ್ಗಿ ಅಂತೇಳಿ ಹೆಸರು. ಇದು ಕರು ಹಾಕಿದೆ, ಹಾಲು ಹಿಂಡ್ತಾ ಇದೆ. ಹೊತ್ತಿಗೆ ಸಾಧಾರಣ 1-1.5 ಲೀಟರ್ ಹಾಲನ್ನ ಇದು ಕೊಡ್ತಾ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಕನಸು ಅಂತೇಳಿ ಸರ್ ಇದು.
ಹಾಂ ಹಾಂ.
ಇದು ಹಳ್ಳಿಕಾರ್ ತಳಿಯಲ್ಲಿ ನಮ್ಮ ಮನೆಗೆ ಬಹು ವರ್ಷದ ಹಿಂದೆ ಬಂದಂತ ಹಸು ಇದು. ಹಳ್ಳಿಕಾರ್ ತಳಿಯಲ್ಲಿ ಹೊತ್ತಿಗೆ ಸಾಧಾರಣ 2-2.5 ಲೀಟರ್ ಹಾಲನ್ನ ಕೊಡ್ತಾ ಇದೆ
ಕನಸು ಅಂತ ಯಾಕೆ ಇಟ್ರಿ ಸರ್ ಹೆಸರು?
ಸರ್. ಅದು ಕನಸು ಅಂತ ಹೆಸರು ಇಡಬೇಕು ಅಂತ ಹೇಳಿ ಇಟ್ಟದ್ದಲ್ಲ. ಏನ್ ಹೆಸರು ಇಡುವುದು ಅಂತ ಹೇಳುವಾಗ ಅದು ಕನಸು ಅಂತ ಹೇಳಿ ಕರೆದು, ಹಾಗೆ ಹಳ್ಳಿಕಾರ್ ಕನಸಲ್ಲಿ ಬಂದ ಹಸು ಕೂಡ ಫಸ್ಟ್ ಹಸು ನಮ್ಮ ಮನೆಗೆ ಹಳ್ಳಿಕಾರಲ್ಲಿ ಸುಮಾರು ವರ್ಷದ ನಂತರ, ಮೊದಲಿತ್ತು, ಆದ್ರೆ ಸ್ವಲ್ಪ ಸಮಯ ಹಳ್ಳಿಕಾರಲ್ಲಿ ಗ್ಯಾಪ್ ಆಗಿತ್ತು. ಅದಾದ ಮೇಲೆ ಬಂದಂತ ಹಸು ಇದಾದ್ರಿಂದ ಹಾಗೆ ಕನಸು ಅಂತ ಹೇಳುವಂತ ಹೆಸರು ಹಾಗೆ ರೂಢಿಗೆ ಬಂತು. ಇದು ಈಗ ಪುನಃ ಗಬ್ಬ ಆಗಿದೆ. ಈಗ ಅದ್ರ ಇನ್ನೇನು ಹಾಲು ನಾವು ಕರೆಯೋದು ನಿಲ್ಸಿದ್ದೇವೆ. 6 ತಿಂಗಳು ಹಾಲು ಕರೆದಿದ್ದಾಳೆ ಈಗ. ಇದು ವರಲಕ್ಷ್ಮಿ ಅಂತ ಹೇಳಿ ಅದರ ಮಗಳು ಸರ್.
ಮಗಳು,
ಇಷ್ಟು ಸಮಯ ನಮ್ಮಲ್ಲಿ ಕಂಟಿನ್ಯೂಸ್ ಹೋರಿ ಕರುಗಳನ್ನೇ ಕೊಟ್ಟಿತ್ತು. ಈ ಸಲ ಒಂದು ಹೆಣ್ಣು ಕರುವನ್ನ ಕೊಟ್ಟಿದ್ದೆ ಸರ್. ಇದು ಬೆಳ್ಳಿ ಅಂತೇಳಿ ಸರ್. ಇದು ಹಳ್ಳಿಕಾರಲ್ಲಿ ಇನ್ನೊಂದು ವೆರೈಟಿ, ಸ್ವಲ್ಪ ಸಣ್ಣ ದನ ಅಂತ ಹೇಳಿ ಹೇಳ್ತಾರೆ.
ಹಾಂ ಹಾಂ ಹ್ಮ್ ಹ್ಮ್
ಅಂದ್ರೆ ನೋಡ್ಬೋದು ನೀವು, ಆ ಹಸುವಿನ ಮೈಕಟ್ಟಿಗೂ ಈ ಹಸುವಿನ ಮೈಕಟ್ಟಿಗೂ ಬಹಳ ವ್ಯತ್ಯಾಸ ಇದೆ.
ಹೌದು, ವ್ಯತ್ಯಾಸ ಇದೆ ಸರ್.
ಸಾಧಾರಣ ಇದು ಕೂಡ ಒಂದು ಹೊತ್ತಿಗೆ ಒಂದು 2 ಲೀಟರ್ ಹಾಲನ್ನು, 1.75ರಿಂದ 2 ಲೀಟರ್ ಹಾಲನ್ನ ಕರೆದಿರುವಂತಹ ಹಸು ಇದು.
ಹ್ಮ್ ಹ್ಮ್ ಹ್ಮ್
ಏಯ್ ಕನಸು, ಇದು ಹಸು ಆಗಿದೆ. ಇದು ಸರ್ ದೇಶಿ ಹಸು 2-3 ತಳಿಗಳ ಮಿಶ್ರಣ, ಅಂದ್ರೆ ಗಿರ್ರು, ರೆಡ್ ಸಿಂಧಿ, ಹೀಗೆ 2-3 ಸಾಹಿವಾಲ್ ಈ ತರ 2-3 ಹಸುಗಳ ಮಿಶ್ರಣ ಇದು.
ಓಹೋ ಹೋ ಹೋ ಹ್ಮ್ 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 ಗೌತಮಿ ಸೂಪರ್, ತುಂಬಾ ಚೆನ್ನಾಗಿದೆ ಸರ್ ಇದು.
ಗೌತಮಿ ಅಂತ ಹೇಳಿ ಸರ್ ಇದು.
ಮಿಶ್ರಮೆ ಅಂತ ಇಡ್ಬೇಕಾಗಿತ್ತು ಹೆಸರು.
ಇದರ ಕೋಡುಗಳೇ ಬಹಳ ಆಕರ್ಷಣೆ ಸರ್.
ಹಾ, ಆಕರ್ಷಕವಾಗಿದೆ ಸರ್.
ಕೋಡು ನೋಡಿದವರು ಬಹಳ ಉಗ್ರರೂಪಿ ಇರ್ಬೋದು ಅಂತ ಭಾವಿಸ್ತಾರೆ, ಆದ್ರೆ ಅದು ಬಹಳ ಸಾಧು ಮಾತ್ರ
ಹ್ಮ್ ಹ್ಮ್ ಸಾಧು. ಈ ಕಡೆ ಎಲ್ಲ ಕರಗಳ ಸರ್?
ಸರ್. ಇಲ್ಲ, ಇವುಗಳು ಮಲೆನಾಡು ಗಿಡ್ಡಗಳು, ಮಲೆನಾಡು ಗಿಡ್ಡಗಳು ಸರ್.
ಮಲೆನಾಡು ಗಿಡ್ಡಗಳ?
ನಿಮ್ಗೆ
ನಮ್ಮ ಭಾಗದವ್ರಿಗೆ ಇವು ಕರು ತರನೇ ಕಾಣೋದು.
ಕರುಗಳ ತರಾನೇ ಕಾಣ್ತವೆ. ಇದು ಸಾಧಾರಣ ಒಂದು 2 ವರ್ಷದ ಮೇಲ್ಪಟ್ಟು ಕಡಸು ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಕರೆಂಗ್ ಕೆಂಪು ಆಯ್ತ್ಲೆ. ಇದು ಕಾಸರಗೋಡು ಕುಳ್ಳ ಸರ್. ಇದು ಕಾಸರಗೋಡು ಗಿಡ್ಡ ತಳಿಯ ಹಸು ಇದು.
ಹೋ ಹೋ ಹೋ
ಸಾಧಾರಣ ಒಂದು 4-ನೇ ಕರು ಈಗ ಆಗಿರುವಂತಹ ಹಸು ಇದು.
ಹ್ಮ್ ಹ್ಮ್
ಸಾಧಾರಣ ಒಂದು ಕರುವಿನ ಗಾತ್ರದಲ್ಲಿದೆ.
ನಾಲ್ಕು ಕರು ಹಾಕಿದೆ ಸರ್ ಇದು.
ಹೌದು ಸರ್, 4 ಕರು ಹಾಕಿದ್ದಾಳೆ ಇವಳು, ಶ್ರೀದೇವಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಇದು ಇದರ ಕರು, ಈಗಿನ ಕರು ಇವನು ಗೌತಮ.
ಗೌತಮ್.
ಗೌತಮ ಇದು ತಾಮ್ರ ಕಪಿಲೆಯಲ್ಲಿ ಜಾತಿಗೆ ಸೇರಿದಂತ ಮಲೆನಾಡು ಗಿಡ್ಡ ಹೋರಿ, ಬ್ರಹ್ಮ ಅಂತೇಳಿ.
ಹ್ಮ್ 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 ಹ್ಮ್
ಇದನ್ನು ನಮ್ಮ ಸ್ನೇಹಿತರು ಮಳವಳ್ಳಿ ಮಂಜುನಾಥ್ ಅಂತ ಹೇಳಿ ಅವರು ರಾಷ್ಟ್ರೀಯ ಗೋಸೇವಾ ಗತಿವಿಧಿಯ ಅಲ್ಲಿ ಪ್ರಮುಖ ಪಾತ್ರ ಹೊಂದಿದವರು.
ಹ್ಮ್ ಹ್ಮ್ ಹ್ಮ್
ಅವರು ಇದನ್ನ ಕಳಿಸಿಕೊಟ್ಟಿರುವಂತದ್ದು ಸರ್.
ಹ್ಮ್ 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 ಸೂಪರ್ ಸರ್.
ಇದು ಇನ್ನೊಂದು ಮಲೆನಾಡು ಗಿಡ್ಡದಲ್ಲಿ ಇಷ್ಟು ಕುಳ್ಳ ಜಾತಿಯ ದನಗಳು ಬಹಳ ಕಮ್ಮಿ, ಹೋರಿಗಳು.
ಹ್ಮ್ ಹ್ಮ್ ಹ್ಮ್
ಇದು ಸಾಧಾರಣ ಈಗ 3.5 ವರ್ಷ ಪ್ರಾಯದಲ್ಲಿದೆ. ಭೈರವ ಅಂತ ಹೋರಿ ಅಂತ ತೋರಿಸ್ತಾನೆ, ನಾನು ಹೋರಿ ಅಂತೇಳಿ ಮುಖಕ್ಕೆಲ್ಲ ಸೆಗಣಿ ಮಾಡ್ಕೊಂಡಿದ್ದಾನೆ. ಬಟ್ ಬಹಳ ಸಾಧು, ನಮ್ಮಲ್ಲೇ ಹುಟ್ಟಿದಂತವನು. ಇದರ ತಾಯಿ ಹೊತ್ತಿಗೆ 2 ಲೀಟರ್ ಹಾಲನ್ನ ಕರೆದಂತವಳು.
ಭೈರವ. ಹ್ಮ್ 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 ಹ್ಮ್
ಹಾಗಾಗಿ ಆ ಒಂದು ಹಾಲಿನ ಬ್ಲಡ್ ಲೈನ್ ಉದ್ದೇಶಕ್ಕಾಗಿ ಇವನ್ನ ಸಾಕ್ತಾ ಇದ್ದೀವಿ.
ಇದನ್ನ ಸಾಕ್ತಾ ಇದ್ದೀರಿ. ಹ್ಮ್ ಹ್ಮ್ ಹ್ಮ್.
ಮತ್ತೆ ಈ ಬಣ್ಣ ಬಹಳ ಕಮ್ಮಿ ಹೋರಿಗಳಲ್ಲಿ.
ಹಾಂ ಹಾಂ ಹಾಂ.
ಇದು ಶ್ರೀದೇವಿಯ ಮೊದಲ ಮಗ. ನಾನು ತಂದದ್ದು ಇದು ಈ ಹಸು ಕರುವನ್ನೆಲ್ಲ.
ಹಾಂ ಹಾಂ.
ಈ ಬಣ್ಣ ನಿಮಗೆ ಎಲ್ಲ ಕಡೆ ಸಿಗೋದಿಲ್ಲ. ಏಯ್ ಬಾ,
ಹೌದು.
ಅವ್ರೇನ್ ಮಾಡೋದ್ಲ ಇರು. ಇದು ಬಣ್ಣ ಕಡಿಮೆ ಸರ್. ಇದು ಶಿವ ಅಂತೇಳಿ ಇನ್ನೂ ಕ್ರಾಸಿಂಗ್ ಸ್ಟಾರ್ಟ್ ಮಾಡಿಲ್ಲ, ಈಗ 2 ವರ್ಷಕ್ಕೆ ಕಾಲಿಟ್ಟಿದ್ದಾನೆ.
ಹ್ಮ್ ಹ್ಮ್ ಹ್ಮ್. 2 ವರ್ಷದವ.
ಹೌದು, ಇದು ತಾಯಿ ಅಲ್ಲಿ.
ಆ ತಾಯಿ ಶ್ರೀದೇವಿ.
ಹೌದು ಸರ್, ಶ್ರೀದೇವಿ.
ಹ್ಮ್ ಹ್ಮ್ ಹ್ಮ್.
ಹೆಚ್ಚು ಕಮ್ಮಿ ಅದೇ ಒಂದು ಹೈಟ್ ಅಲ್ಲಿ ಇರ್ಬೋದು ಅಂತ, ನಿಲ್ಬೋದು ಅಂತ ಹೇಳೋ ಉದ್ದೇಶಕ್ಕೆ ವೇಟ್ ಮಾಡ್ತಾ ಇದೀವಿ, ನೋಡ್ಬೇಕು.
ಹ್ಮ್ ಹ್ಮ್.
ಇವು ಗೌರಿ ಅಂತೇಳಿ ಸರ್, ಇದು ಕೂಡ ಮಲೆನಾಡು ಗಿಡ್ಡವೇ.
ಹ್ಮ್ ಹ್ಮ್.
ನೀವು ಅಬ್ಸರ್ವ್ ಮಾಡ್ಬೋದು, ಮಲೆನಾಡು ಗಿಡ್ಡಗಳಲ್ಲಿ ಇಲ್ಲಿ ಇರುವಂತವೆಲ್ಲವೂ ಕೂಡ ಪ್ಯೂರ್ ಮಲೆನಾಡು ಗಿಡ್ಡಗಳೇ. ಅದೊಂದು ಕಾಸರಗೋಡು ಕುಳ್ಳ ಬಿಟ್ಟು ಎಲ್ಲ ಹಸುಗಳಲ್ಲಿ ಒಂದೊಂದು ಬಾಡಿ ಶೇಪ್ ಬೇರೆ ಇದೆ, ಒಂದೊಂದು ಬಣ್ಣ ಬೇರೆ ಇದೆ, ಒಂದೊಂದರ ಸ್ವಭಾವ ಬೇರೆ ಇದೆ.
ಹ್ಮ್. ಡಿಫ್ರೆಂಟ್ ಇದೆ. ಹ್ಮ್. ಜಾತಿ ಮಾತ್ರ ಎಲ್ಲ ಮಲೆನಾಡು ಗಿಡ್ಡನೇ.
ಜಾತಿ ಮಾತ್ರ ಎಲ್ಲ ಮಲೆನಾಡು ಗಿಡ್ಡವೇ. ಒಂದೊಂದು ಈಗ ಇದು ಸುಳ್ಯ ಭಾಗದ್ದು ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಇವುಗಳು ಇದರ ತಂದೆ ಬಂದು ಆಗುಂಬೆ ಭಾಗದ್ದು ಸರ್ ಇದು.
ಆಗುಂಬೆ ಭಾಗದ್ದು.
ಆಗುಂಬೆ ಭಾಗ, ಆ ಬೆಟ್ಟ ಗುಡ್ಡದ ಭಾಗ.
ಹ್ಮ್ ಹ್ಮ್.
ಈ ಹೋರಿ ಬಂದು ಶೃಂಗೇರಿ ಭಾಗದ್ದು ಸರ್. ಈ ಬ್ರಹ್ಮ ಅಂತ ಏನ್ ಹೇಳಿದೆ, ಅವನು ಭೈರವ, ಇವನು ಬ್ರಹ್ಮ.
ಹ್ಮ್.
ಈ ಬ್ರಹ್ಮ ಹೋರಿ ಬಂದು ಶೃಂಗೇರಿ ಭಾಗದ್ದು.
ಹ್ಮ್ ಹ್ಮ್ ಹ್ಮ್.
ಇದು
ಒಂದೊಂದು ಏರಿಯಾದ್ದು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇದೆ.
ಡಿಫರೆನ್ಸ್ ಬರ್ತಾ ಇದೆ ಸರ್.
ಹ್ಮ್.
ಅದನ್ನ ಇನ್ಬ್ರೀಡಿಂಗ್ ಆಗಬಾರ್ದು ಅಂತ ಹೇಳುವಂತ ಉದ್ದೇಶಕ್ಕೆ ಬೇರೆ ಬೇರೆ ಏರಿಯಾದ ಹಸುಗಳನ್ನ ತಂದು ಅದರಲ್ಲಿಯೂ ಅತಿ ಹೆಚ್ಚು ಹಾಲು ಕೊಡುವಂತ ಇವಳು ಗಂಗೆ ಅಂತೇಳಿ ಸರ್.
ಹ್ಮ್ ಹ್ಮ್ ಹ್ಮ್.
ಇವಳು ಗಂಗೆ ಅಂತೇಳಿ. ಬಾ ಬಾ ಗಂಗೆ ಬಾ. ಅದು
ಇವಳು ಎಷ್ಟು ಸರ್?
ಇವಳಿಗೆ ಸರ್ ಈಗ 2 ಕರು ಆಗಿದೆ, ಮೂರನೇ ಕರುವಿನ ಗಬ್ಬದಲ್ಲಿದ್ದಾಳೆ ಇವಳು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವಳ ವಿಶೇಷತೆ ಅಂತ ಹೇಳಿದ್ರೆ ಸರ್, ಒಂದು ಹೊತ್ತಿಗೆ ಎರಡನೇ ಕರಾವಿನಲ್ಲಿ ಈಗ ಸಾಧಾರಣ 2 ಲೀಟರ್, 1.5, 1.75 ಲೀಟರ್ ಹಾಲು ಕರಿತಾ ಇದ್ಲು. ನಾನು ಎರಡನೇ ಕರಾವಿನಲ್ಲಿ ತಂದದ್ದು ಇವಳನ್ನು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ತಂದ ನಂತರ ಅಂದ್ರೆ ದೇಶಿ ಹಸುಗಳು ಒಂದು ಮನೆ ಬಿಟ್ಟು ಒಂದು ಮನೆಗೆ ಒಗ್ಗಿಕೊಳ್ಳುವಂಥದ್ದು ಅಷ್ಟು ಸುಲಭದ ವಿಷಯ ಅಲ್ಲ.
ಹೌದು.
ನಾನು 4-5 ತಿಂಗಳು ಕರಾವಿನಲ್ಲಿ ತಂದಂತ ದನ ಆದ್ರೂ ಕೂಡ ನಮಗೆ ಇಲ್ಲಿ ಬಂದ ಮೇಲೆ ಹೆಚ್ಚು ಕಮ್ಮಿ 1 ಲೀಟರ್, 1.25 ಲೀಟರ್ ಹಾಲನ್ನು ಕರೆದಂಥವಳು. ಹೆಚ್ಚು ಕಮ್ಮಿ 100-130 ಕಿಲೋಮೀಟರ್ ಜರ್ನಿ ಆದ ಮೇಲೆ ಅವಳು ಇಲ್ಲಿಗೆ ಈ ವಾತಾವರಣ ಬದಲಾಗಿ ಹೊಂದಿಕೊಂಡಿದ್ದಾಳೆ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಈ ಹಳ್ಳಿಕಾರ್ ತಳಿ ಇದು.
ಹಾಂ.
ಇಲ್ಲಿಂದ ತಿರುಗು. ಇದು ಹಳ್ಳಿಕಾರ್ ತಳಿ ಸರ್. ಇದು ಸ್ನೇಹ ಅಂತೇಳಿ ಇವಳು. ಆಗ ನೀವು ಸ್ಟಾರ್ಟಿಂಗ್ ಅಲ್ಲಿ ಓಡಿ ಬಂದಂತ ಒಂದು ಹೋರಿಕರು ನೋಡಿದ್ರಿ, 5-5.25 ತಿಂಗಳು ಅಂತ ಏನ್ ಹೇಳಿದೆ, ಅದು ಈ ಹಸುವಿನ ಕರು.
ಹಾಂ ಹಾಂ. ಹೌದು ಹೌದು. ಹಾಂ.
ಅವನ್ ನಂದಿ ಅಂತೇಳಿ, ಇವಳು ಸ್ನೇಹ ಅಂತೇಳಿ.
ಸ್ನೇಹ ಹೆಸರು ಚೆನ್ನಾಗಿದೆ ಸರ್.
ದೇಶಿ ಹಸುಗಳು ಅಂತ ಹೇಳಿದ್ರೆ ಜನರ ಭಾವನೆ ಇದೆ, ಬರೀ ಒದೆತವೆ, ಮೆಟ್ಟುತ್ತವೆ.
ಹ್ಮ್. ಕಟ್ಟಾಕಿ ಕರಿಬೇಕು.
ಕಾಲಿಗೆ ಹಗ್ಗ ಹಾಕದೆ ಹಾಲು ಕರೆಯೋದು ಸಾಧ್ಯವೇ ಇಲ್ಲ ಅಂತಿದೆ ನೋಡಿ. ಅದು ನಮ್ಮಗಳ ಒಗ್ಗಿಸಿಕೊಳ್ಳುವಂತ ರೂಢಿಯಲ್ಲಿದೆ. ಈಗ ಹಾಲು ಕರಿತಾ ಇದ್ದಾರೆ. ಹಾಲು ಕರಿತಾ ಇರುವಂತದ್ದು ನಮ್ಮಲ್ಲಿನ ಜನಬಲಗಳಲ್ಲಿ ಒಬ್ಬನಾದ ಕೆಂಡಗಣ್ಣ ಸ್ವಾಮಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ.
ಈಗ ನೋಡಿ ಸರ್, ಇದು ಕರು ಹಾಕಿ 16 ದಿನ 15-16 ದಿವಸ ಆಗಿದೆ ಈ ಕರುಗೆ, ಹೆಣ್ಣು ಕರು, ಶಾಂಭವಿ ಅಂತೇಳಿ. ಈಗ ಹಸುವನ್ನು ನಾವು ಹಾಲು ಕರಿತಾ ಇದ್ದೇವೆ, ಕೂತು ಹಾಲು ಕರಿತಾ ಇರುವಂತದ್ದು.
ಹೌದು ಸರ್.
ಹಳ್ಳಿಕಾರ್ ತಳಿ ಆದ್ರೂ ಕೂಡ ಕೂತು ಹಾಲು ಕರೀತಾ ಇರುವಂತದ್ದು. HF ಜರ್ಸಿನ ಅಥವಾ ಗಿರ್ಗಳನ್ನ ಕಾಲು ಕಟ್ಟಿ ಏನ್ ಹಾಲು ಕರೀತಾರಲ್ಲ ಆ ರೀತಿಯಲ್ಲಿ ಕೂತು ಹಾಲು ಕರೀತಾ ಇರುವಂತದ್ದು.
ಹ್ಞೂ ಹ್ಞೂ ಹ್ಞೂ.
ಇದು ಅಭ್ಯಾಸ ಮಾಡಿಕೊಂಡದ್ದು ಮತ್ತೆ ಅವರವರ ಒಂದು ಇದರಲ್ಲಿ ಸ್ವಭಾವದಲ್ಲಿ ಬರುವಂತದ್ದು ಸರ್.
ಹಾಂ, Super sir.
ಇವರು ಕುಮಾರ ಅಂತೇಳಿ, ಯೋಗೇಶ್ ಅಂತೇಳಿ, ಇವರು ನಮ್ಮಲ್ಲಿನ ನಾನು ಹೇಗೆ ಹಸುಗಳೊಂದಿಗೆ ಇದ್ದೇನೋ ಅದಕ್ಕಿಂತ ಹೆಚ್ಚಿಗೆ ನಮಗೆ ಸಹಕಾರ ಕೊಟ್ಟುಕೊಂಡು ನಮ್ಮ ಕೃಷಿ ಕ್ಷೇತ್ರದಲ್ಲಿರ್ಬೋದು, ಹೈನುಗಾರಿಕೆಯಲ್ಲಿರ್ಬೋದು, ನಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ಜೊತೆಯಾಗಿ ನಿಂತಿದ್ದಾರೆ ಸರ್.
Okay sir.
ಇದು malenadu gidda ತಳಿ, ತಾವು ಗಮನಿಸಬಹುದು ಇದರ ಎತ್ತರ.
ಹ್ಞೂ ಹ್ಞೂ, ಟೊಂಕದವರೆಗಿದೆ.
ಹೌದು, ಈ ಹಸು ಹೊತ್ತಿಗೆ 1.75ರಿಂದ 2 ಲೀಟರ್ ಹಾಲು ಕರೀತಾ ಇದೆ.
ಹ್ಞೂ ಹ್ಞೂ.
ಬಹಳ ಸಾಧು ಸ್ವಭಾವ.
ಇನ್ನೊಂದೇನಂದರೆ ನೀವು ತೋರಿಸಿರೋ ಮಲೆನಾಡು ಗಿಡ್ಡಗಳು ತೆಳಗಿದ್ದು, ಇದು ಡುಮ್ಮುಕ್ಕಿದೆ.
ಅದಕ್ಕೆ ಹೇಳಲಿಕ್ಕೆ ಬಂದೆ, ಇದು ಹಾಸನ ಪ್ರಾಂತ್ಯ.
ಹ್ಞೂ ಹಾಂ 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 ಹಾಂ.
ಇದೊಂದು ಹಸು ಮಾತ್ರ ನನಗೆ ಈ ತರದ್ದು ಸಿಕ್ತು.
ಹ್ಞೂ ಹ್ಞೂ.
ಮತ್ತೆ ಇನ್ನೊಂದು ಹಸು ಹತ್ರ ಹತ್ರ ಅದ್ರ ವಜಾಯಕ್ಕೆ ಬರ್ತಾ ಇದ್ದಾಳೆ, ನಮ್ಮ ಪುಟ್ಟಮಲ್ಲಿ ಅಂತೇಳಿ. ಇವಳು ಚಿಕ್ಕಮಗಳೂರು ಭಾಗ.
ಪುಟ್ಟಮಲ್ಲಿ. ಹಾಂ ಹಾಂ ಹಾಂ.
ಇವುಗಳೆಲ್ಲ ಕಾಡು ಬೆಟ್ಟದಲ್ಲಿ ಜನರನ್ನೇ ನೋಡದೆ ಬದುಕಿದಂತ ಕರುಗಳನ್ನ ನಾವು ತಂದು ಪಳಗಿಸಿ ಇವತ್ತು ನಮ್ಮಲ್ಲಿ ಒಂದು ಕರು ಹಾಕಿ ಈಗ ಇವಳು ಕೂಡ ಸ್ವಲ್ಪ ಅವಳ ಶೇಪಿಗೆ ಬರ್ತಾ ಇದ್ದಾಳೆ.
ಹಾಂ ಹಾಂ ಹಾಂ. ಜನರ ಮಧ್ಯೆ ಬೆಳಕ. ಹಾಂ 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 ಹಾಂ.
ಇವನು ಭೀಮಾ ಅಂತೇಳಿ ನಮ್ಮಲ್ಲಿನ ಒಂದು ಬ್ರೀಡಿಂಗ್ ಬುಲ್ಲು, malenadu gidda ತಳಿ.
ಹಾಂ ಹಾಂ.
ಇದರ ದೇಹ ರಚನೆ ನೋಡ್ಬೋದು ನೀವು, ಸ್ವಲ್ಪ ಗಟ್ಟಿಮುಟ್ಟಾಗಿದೆ ಮತ್ತೆ ಸ್ವಲ್ಪ ಎತ್ತರ ರೀತಿಯಲ್ಲಿದೆ,
ಹೌದು, ಎತ್ತರ ಇದೆ. ಎತ್ತರ ಹಳ್ಳಿಕಾರ ಶೈಲಿಯಲ್ಲಿ ಇದೆ.
ಸ್ವಲ್ಪ ಶೈಲಿ ಆಗಿದೆ.
ಹ್ಞೂ
ಆದ್ರೆ ಇದೆಲ್ಲ ಪ್ಯೂರ್ ಮಲೆನಾಡು ಗಿಡ್ಡಗಳು. ಇದು ನಿಮ್ಗೆ ಏನಕ್ಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, malenadu gidda ಅಂತ ಹೇಳಿದ ಕೂಡಲೇ ಬರೀ ಸಣ್ಣ ಹಸು ಅಥವಾ ಒಂದು ಸಣ್ಣದು, ಮೈ ಅಗಲ ಕಮ್ಮಿ ಇರುವಂತದ್ದು, ಈ ರೀತಿಯಾದ ಭಾವನೆಗಳು ಬಹುತೇಕ ಜನರಲ್ಲಿದೆ.
ಹಾಂ ಹಾಂ ಹಾಂ. ಗಿಡ್ಡ ಹಸು. ಹ್ಞೂ.
ಅಲ್ಲ, ಅದದು ಬ್ರೀಡಲ್ಲಿ ಕೂಡ ಬೇರೆ ಬೇರೆ ರೀತಿಯ ಕ್ಯಾರೆಕ್ಟರ್ ಇರುವಂತದ್ದು, ದೇಹ ರಚನೆ ಇರುವಂತದ್ದು ಕೂಡ ಇದೆ ಅಂತ ಹೇಳಲಿಕ್ಕೆ ಇದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು malenadu gidda ಮತ್ತು ಗಿರು ಮಿಶ್ರಣ ಸರ್. ಇದು ಈ ಹಸು ಹೊತ್ತಿಗೆ ಸಾಧಾರಣ ಒಂದು 5-5.5 ಲೀಟರ್ ಹಾಲು ಕರೀತಿದ್ದಾಳೆ.
ಓಹೋ ಹೋ. ಹ್ಞೂ ಹ್ಞೂ.
ನಾವು ಕರುವಿಗೆ ಬಿಟ್ಟು ಒಂದು 3 ಲೀಟರ್ 3.5 ಲೀಟರ್ ಅಷ್ಟು ಕರ್ಕೊಳ್ತಿದ್ದೇವೆ.
ಅಂದರೆ ಮಲೆನಾಡು ಗೀರ್ ಅನ್ಬೇಕು ಇದಕ್ಕೆ.
ಮಲೆನಾಡು ಗಿರ್ ತಾಯಿ ಬಂದು malenadu gidda, ಗಿರು ಸೆಮೆನ್ ಹಾಕಿ ಹುಟ್ಟಿದಂಥದ್ದು, ನಾವು ತಂದದ್ದು ಒಂದು 3-4 ವರ್ಷದ ಹಿಂದೆ ತಂದದ್ದು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಇದು ಸಾಧು ಇದೆ ಸರ್.
ಎಲ್ಲ ಸಾಧು ಇದಾವೆ ಸರ್.
ಹ್ಮ್ ಹ್ಮ್
ಇದು ಸಾಧು ಮಾಡಿಕೊಳ್ಳುವಂಥದ್ದು ನಮ್ಮ ಕೈಲಿದೆ ಅಂತ ನಾನು ಹೇಳ್ತೇನೆ ಸರ್.
ಹ್ಮ್
ಅದು ಯಾವುದೇ ತಳಿಯಲ್ಲಿ ಆಗ್ಲಿ, ದೇಶಿ ಹಸು ಅಂತ ಹೇಳಿದ್ರೆ ನಾವು ಆ ಹಸುಗಳನ್ನ ನಾವು ಸಾಕುವಂತ ರೀತಿ ಮತ್ತು ನಮ್ಮ ಪ್ರೀತಿಯಲ್ಲಿ ಅವು ಬದಲಾಗ್ತವೆ ಅಂತ.
ಹ್ಮ್. ಸರ್, ಡೈಲಿ ದಿನಚರಿ ಯಾವ ಥರ ಇರ್ತದೆ? ಬೆಳಿಗ್ಗೆ ಎಲ್ಲ ಯಾವ ಥರ ಕೆಲಸಗಳು ಸ್ಟಾರ್ಟ್ ಆಗ್ತವೆ? ಮೇವು ಯಾವ ಟೈಮಿಗೆ ಕೊಡ್ತೀರಿ? ಹಾಲು ಯಾವ ಟೈಮಿಗೆ ಕರಿತೀರಿ? ಏನೇನು ಪೋಷಕಾಂಶಗಳು ಕೊಡ್ತೀರಿ? ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಸರ್, ನಮ್ಮಲ್ಲಿ ಹಸುಗಳ ಸಂಖ್ಯೆ ಸ್ವಲ್ಪ ಹೆಚ್ಚಿರೋದ್ರಿಂದ ಮತ್ತು ನಾವುಗಳು ಏಕೈಕ ಒಂದೇ ಒಂದು ಕೃಷಿ ಮಾತ್ರ ಅಥವಾ hainugarike ಮಾತ್ರ ಅಂತ ಮಾಡದೇ ಇರೋದ್ರಿಂದ ನಾವು ಬೆಳಗ್ಗಿನ ಜಾವ 4 ಗಂಟೆಗೆ ಎದ್ದು ಎಲ್ಲ ಇಲ್ಲಿ ನಮ್ಮಲ್ಲಿ ಕೆಲಸ ಮಾಡ್ತಾ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ನಾನು ಒಬ್ಬ ಒಂದು ದಿವಸ ಮಾಡ್ಬೋದು, 2 ದಿನ ಮಾಡ್ಬೋದು, ಮೂರನೇ ದಿವಸ ಹೊರಗೆ ಹೋಗುವಾಗ ನಮ್ಮ ಆ ಹಸುಗಳು ಅರಚಿಕೊಳ್ಳುವಂಥದ್ದು ಇರ್ಬೋದು, ಕರು ಹಾಲು ಕರಿಲಿಕ್ಕೆ ಹೊತ್ತಾಗುವಂಥ ಈ ಉದ್ದೇಶದಿಂದ ಸಾಧಾರಣ ನಾವು ಹಾಲು ಕರೆಯುವ ಹೊತ್ತು, ಹಸುಗಳನ್ನು ಹೊರಗೆ ಕಟ್ಟುವ ಹೊತ್ತು ಎಲ್ಲ ಸಾಧಾರಣ 7, 7:30 ಮಾಡ್ತೀವಿ.
ಹ್ಮ್
ಬೆಳಿಗ್ಗೆ 7, 7:30 ಹಾಲು ಕರೆಯೋದು ಮತ್ತೆಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಕೊಟ್ಟಿಗೆ ಕ್ಲೀನಿಂಗ್ ನಡೀತದೆ. ಸಾಧಾರಣ ಒಂದು 10, 10:30 ನಂತರ ಇವುಗಳಿಗೆ ಮೇವು ಕೊಡುವಂಥ ಸಮಯ ಇಟ್ಕೊಂಡಿದ್ದೇವೆ, ಬೆಳಗಿನ ಮೇವು.
ಹ್ಮ್
ಮಧ್ಯಾಹ್ನ ಒಂದು ಸಾಧಾರಣ 2, 2:30 ಹೆಚ್ಚು ಕಮ್ಮಿಯಲ್ಲಿ ನೀರು ತೋರಿಸೋದು, ಮೇವು ಹಾಕೋದು ಪುನಃ ಮಾಡ್ತೇವೆ. ಪುನಃ ಇನ್ನು ಸಂಜೆ. ಆದ್ರೆ ಇವು ದೇಶಿ ಹಸುಗಳಾದ್ರಿಂದ ದಿನನಿತ್ಯ ನಾವು HF Jersey ತರ ಸ್ಟಾಲ್ ಫೀಡಿಂಗ್ ಮಾಡ್ತಿಲ್ಲ ನಮ್ಮಲ್ಲಿ.
ಹ್ಮ್
ವಾರಕ್ಕೆ 1-2 ದಿನ ಹೊರಗೆ ಕಟ್ತೇವೆ, 2-3 ದಿನ ತೋಟದಲ್ಲಿ ಕಟ್ತೇವೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈಗ ಬೇರೆ ಯಾವುದೋ ಒಂದು ಬೆಳೆ ಹಾಕಿರ್ತೇವೆ, ಆ ಬೆಳೆ ಕಟಾವು ಮುಗಿದಿರ್ತದೆ.
ಹ್ಮ್
ಆ ಬೆಳೆ ಪಳೆಯುಳಿಕೆಗಳನ್ನ ಮೇಯ್ಲಿಕ್ಕೆ ತಗೊಂಡೋಗಿ ಹೊಲದಲ್ಲಿ ಕಟ್ತೇವೆ.
ಹ್ಮ್ ಹ್ಮ್
ಹೊಲದಲ್ಲಿ ಒಂದು ದಿನ ಮೇಯ್ತವೆ, 3 ದಿನ ಮೇಯ್ತವೆ, 4 ದಿನ ಮೇಯ್ತವೆ. ಅಲ್ಲಿ ಕೈಕಾಲು ಆಡ್ತವೆ, ಬಿಸಿಲು ಬೀಳ್ತದೆ, ಅವಕ್ಕೆ ವ್ಯಾಯಾಮ ಆಗ್ತದೆ. ಆ ಒಂದು ವಾರದಲ್ಲಿ 1-2 ದಿನ ಕೊಟ್ಟಿಗೆಯಲ್ಲಿಯೂ ಕಟ್ಟಿ ಮೇವಾಗ್ತೇವೆ.
ಹ್ಮ್ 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 ಹ್ಮ್
ಆ ಗ್ಯಾಪಲ್ಲಿ ಒಂದೆರಡು ದಿನ ಎಲ್ಲಿಯೋ ಇನ್ನೊಂದು ಬೆಳೆ ಕಟಾವಾಗಿ ಕೂಳೆ ಆಯ್ತು ಅಂತ ಆಡುಭಾಷೆಯಲ್ಲಿ ಹೇಳ್ತಾರೆ. ಕಟಾವಿನ ಹಂತ ಮುಗಿದಿರ್ತದೆ.
ಹ್ಮ್
ಆ ಸಮಯದಲ್ಲಿ ಇನ್ನೊಂದು ಭೂಮಿ, ಅಂದ್ರೆ ಈ 7-8 ಎಕರೆ ನಾವು ಗುತ್ತಿಗೆ ಮಾಡೋದು, ಪ್ಲಸ್ ನಮ್ಮಲ್ಲಿ ಒಂದು 6-7-8 ಎಕರೆ ಕೃಷಿ ಕ್ಷೇತ್ರ, ಎಲ್ಲಿಯಾದ್ರೂ ಒಂದು ಜಾಗದಲ್ಲಿ ನಮಗೆ ರಿಪೀಟ್ ಆಗ್ತಾ ಇರ್ತದೆ, ಬೆಳೆಯ ಅವಶೇಷಗಳು ಪಳೆಯುಳಿಕೆಗಳು ಸಿಗ್ತಾ ಇರ್ತವೆ, ಅಲ್ಲಿಯೂ ಮೇಯಿಸ್ತೇವೆ.
ಹ್ಮ್.
ಮತ್ತೆ ಬಯಲಲ್ಲಿ ದೇಶೀಯ ಹಸು ಅಂದ ಕೂಡಲೇ ಅವು ಬಿಸಿಲು ಪ್ರಿಯ, ಬಯಲು ಪ್ರಿಯ, ಅದು ಎಲ್ರಿಗೂ ಗೊತ್ತಿರುವಂತ ವಿಚಾರ.
ಹೌದು.
ಅದರ ಮಧ್ಯದಲ್ಲಿ ನಾವು ಈ ರಾತ್ರಿ ಹೊತ್ತಿಗೆ ಮತ್ತೆ ಉಳಿದ ದಿನಗಳಿಗೆ ಈಗ ಇಲ್ಲಿ ನೋಡ್ಬೋದು ನೀವು, ಈ ಚಾಫ್ ಕಟ್ರಲ್ಲಿ ಕೂಡ ಪುಡಿ ಮಾಡಿಕೊಳ್ತೇವೆ. ಈ ತರ
ಹ್ಮ್ ಹ್ಮ್ ಹ್ಮ್.
ಈ ರೀತಿ ಚಾಫ್ ಕಟ್ರಲ್ಲಿ ಪುಡಿ ಮಾಡ್ಕೊಳ್ತೇವೆ. ಇದು ಈಗ ಜೋಳ ಕೊಡ್ತಾ ಇರುವಂತದ್ದು,
ಹಾಂ ಹಾಂ ಹಾಂ.
ತೆನೆ ಸಹಿತ ಜೋಳವನ್ನ ಪೌಡರ್ ಚಾಪ್ ಮಾಡಿ ಅದನ್ನ ಹಾಕ್ತಾ ಇರುವಂತದ್ದು.
ಮೆಕ್ಕೆಜೋಳ. ಹಾಂ. ಹ್ಮ್
ಇದು ಅದೇ ಜೋಳವನ್ನು ಕತ್ತಿಯಲ್ಲಿ ಕಟ್ ಮಾಡಿರುವಂತದ್ದು,
ಹ್ಮ್ ಹ್ಮ್ ಹ್ಮ್. ಕತ್ತಿಯಲ್ಲಿ ಕಟ್ ಮಾಡಿದ್ದು.
ಕತ್ತಿಯಲ್ಲಿ ಸಣ್ಣದಾಗಿ ಕಟ್ ಮಾಡಿರುವಂತದ್ದು.
ಹ್ಮ್ ಹ್ಮ್
ಕಾರಣ ಕರೆಂಟ್ ಇಲ್ಲದ ಸಮಯದಲ್ಲಿ ಅದು ಸಾಕಾಗುದಿಲ್ಲ, ಕರೆಂಟ್ ಹೋಯಿತು ಅಂತ ಆದ ಸಂದರ್ಭದಲ್ಲಿ ಈ ರೀತಿ ಕಟ್ ಮಾಡ್ತೇವೆ.
ಹ್ಮ್ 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 ಹಾಂ ಹಾಂ.
ಈ ಕಟ್ ಮಾಡಿದ್ದಂಥದ್ದನ್ನ ನಾವು ಚಾಫ್ ಕಟ್ರಲ್ಲಿ ಮಾಡಿದ್ದನ್ನು ಇದನ್ನು ಎರಡೂ ಭಾಗವನ್ನು ಕೊಡ್ತೇವೆ.
ಸೇರಿಸಿ ಕೊಡು.
ಅಂದ್ರೆ ಇದು ಮಾತ್ರ ಇದು ಮಾತ್ರ ಅಂತಲೂ ಕೊಟ್ಟರು ಮೇಯ್ತವೆ, ಅವು ಹೊಂದಿಕೊಂಡಿದ್ದಾವೆ ಮೇವಿಗೆ.
ಹ್ಞೂ ಹ್ಞೂ
ಆದ್ರೆ ಇದು ಒಂದಷ್ಟಕ್ಕೆ ಹಾಕ್ತೇವೆ, ಇದೊಂದಷ್ಟಕ್ಕೆ ಹಾಕ್ತೇವೆ ಸರ್.
ಹ್ಞೂ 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 ಒಣ ಮೇವು ಏನು ಕೊಡ್ತೀರಿ ಸರ್?
ಒಣಮೇವು ಜೋಳದ ಕಡ್ಡಿಯನ್ನ ತೆನೆ ಮುರಿದ ನಂತರ ಈಗ ರೈತರ ಜಮೀನುಗಳಿಂದ ತಗೊಂಡು ಬಂದು ಸ್ಟೋರ್ ಮಾಡಿ ಇಟ್ಟಿರ್ತೇವೆ.
ಹ್ಞೂ
ಅದನ್ನ ಚಾಫ್ ಕಟ್ರಲ್ಲಿ ಪೌಡರ್ ಮಾಡಿ ಕೊಡ್ತೇವೆ. ಮತ್ತೆ ಭತ್ತದ ಹುಲ್ಲು, ನಮ್ಮ ಸ್ಥಳೀಯವಾಗಿ ಬೆಳೆಯುವಂತ ರಾಗಿ ಹುಲ್ಲು ಒಂದಷ್ಟು ಕೊಂಡುಕೊಂಡಿರ್ತೇವೆ, ನಮ್ಮದು ಸಾಕಾಗೋದಿಲ್ಲ, ಕೊಂಡುಕೊಂಡಿರ್ತೇವೆ. ಅದನ್ನು ಕೂಡ ಮೇವಾಗಿ ಬಳಸ್ಕೊಳ್ತೇವೆ
ಈ ಕಾಳು ಕಡಿಗಳೆಲ್ಲ ಏನಾದರೂ ಕೊಡ್ತೀರೇನು ಸರ್?
ಸರ್. ನಾವು ಇವಕ್ಕೆ ನಮ್ಮಲ್ಲೇ ಬೆಳೆಯುವಂತ ಜೋಳದ ತೆನೆ ಮುರಿದು ಅದನ್ನ ಇದೆಂಥದ್ದು ಟ್ರ್ಯಾಶರ್ ಮೆಷಿನಲ್ಲಿ ಹಾಕಿ ಅದನ್ನ ಕಾಳು ಮಾಡಿ ಇಟ್ಟಿರ್ತೇವೆ ಅವಶ್ಯಕತೆಗೆ ಅನುಗುಣವಾಗಿ. ಅಂದ್ರೆ ಒಂದೇ ಸಲ ಎಲ್ಲ ಪೌಡರ್ ಮಾಡೋದಿಲ್ಲ, ಅದನ್ನ ನುಚ್ಚು ಮಾಡೋದಿರ್ಬೋದು, ಪೌಡರ್ ಮಾಡೋದಿರ್ಬೋದು ಮಾಡಿ ನಾವು ಅದನ್ನ ಬಳಕೆ ಮಾಡ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಹುರುಳಿಕಾಳು ಅದನ್ನು ಬಳಸ್ತೇವೆ. ಅದು ಬಿಟ್ಟರೆ ನಾವು ಸಾಧಾರಣವಾಗಿ ರವೆ ಬೂಸ ಮತ್ತೆ ಹತ್ತಿ ಹಿಂಡಿ, ಕಡಲೆಕಾಯಿ ಹಿಂಡಿ, ಸಾಧ್ಯ ಆದಷ್ಟು ದನಗಳಿಗೆ ಕೆಮಿಕಲ್ ಕಮ್ಮಿ ಆದಂಥ ಮೇವನ್ನು ಕೊಡ್ತೇವೆ.
ಹ್ಞೂ ಓಕೆ
ಯಾಕೆಂತ ಹೇಳಿದ್ರೆ ನಾವು ದೇಶಿ ಹಸು ದೇಶಿ ಹಸು ದೇಶಿ ಹಸುವಿನ ಹಾಲು, ದೇಶಿ ಹಸುವಿನ ತುಪ್ಪ ಅಂತ ಹೇಳಿ ಕೊಡುವಾಗ ಕೆಮಿಕಲ್ಲೇ ಬಳಸಿ ನಾವು ಕೊಟ್ಟರೆ ಅದರಲ್ಲಿ ಏನು ಇರುವುದಿಲ್ಲ. ನಾವು ಮುಖ್ಯವಾಗಿ ದೇಶಿ ಹಸುವಿಗೆ ಫುಲ್ ಫೀಡಿಂಗ್ ಎಲ್ಲ ಕೆಮಿಕಲ್ ಆಗಿ ಹಾಲು ಮಾತ್ರ ದೇಶಿ ಹಸುವಿಂದ ಅಂತ ಹೇಳಿದ್ರೆ ಏನು ಸರ್ ಪ್ರಯೋಜನ ಇದೆ?
ಹ್ಞೂ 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 ಕರೆಕ್ಟ್ ಸರ್.
ಅನಿವಾರ್ಯತೆಗೆ ವಿಧಿಯೇ ಇಲ್ಲದಂತ ಕೆಮಿಕಲ್ ಅನ್ನು ಬಳಸಿದಂತ ಈಗ ನಮ್ಮಲ್ಲಿ ಈಗ ಭತ್ತದ ಹುಲ್ಲು ಸಂಪೂರ್ಣವಾಗಿ ನಾನೇ ಬೆಳೆದು ನಮ್ಮ ಅಷ್ಟು ಹಸುಗಳಿಗೆ ಪೂರೈಸ್ತೇನೆ ಅನ್ನುವಂಥದ್ದು ಕಷ್ಟಕರವಾದಂಥ ಮಾತು ಇವತ್ತು.
ಆಗಲ್ಲ,
ಅಂಥದ್ದನ್ನು ಒಂದಷ್ಟು ಕೊಂಡುಕೊಳ್ತೇನೆ. ಅಲ್ಲಿ ಯೂರಿಯಾ ಹಾಕಿರ್ತಾರೋ, DAP ಹಾಕಿರ್ತಾರೋ, ಕೆಲವು ಸಲ ಅದು ಗೊತ್ತಿರೋದಿಲ್ಲ, ಅದನ್ನು ಅನಿವಾರ್ಯವಾಗಿ ಕೊಡ್ಲೇಬೇಕಾಗ್ತದೆ. ಹಾಗಂತೇಳಿ ದಿನನಿತ್ಯ ನಾವು ಯೂರಿಯಾ ಲೇಪಿತ ತಿಂಡಿಗಳನ್ನು ಮಿಶ್ರಣವನ್ನು ನಮ್ಮ ಹಸುಗಳಿಗೆ ಯಾವುದಕ್ಕೂ ನಾವು ಕೊಡ್ತಾ ಇಲ್ಲ.
ಅದನ್ನೇ ಕೊಡೋಕ್ಕಾಗಲ್ಲ. ಹ್ಞೂ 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 ಸರ್, ಇಷ್ಟೊತ್ತು ಹಸುಗಳನ್ನು ಪರಿಚಯ ಮಾಡಿದ್ರಿ, ಅವುಗಳ ಪಾಲನೆ ಬಗ್ಗೆ ಹೇಳಿದ್ರಿ. ಸಾಮಾನ್ಯವಾಗಿ ನಾವು ಇಷ್ಟು ಹಸುಗಳು ಸಾಕ್ಬೇಕಂದ್ರೆ ಖರ್ಚು ಇರ್ತದೆ, ಅದ್ರ ತಕ್ಕ ಆದಾಯನೂ ಬೇಕಾಗ್ತದೆ.
ಖಂಡಿತ ಸರ್.
ಈಗ ಬರೀ ಹಾಲು ಮಾರಿ ಮಾರಾಟ ಮಾಡೋದ್ರಿಂದ ಆದಾಯ ಬರಲ್ಲ. ಅದಕ್ಕೋಸ್ಕರ ನೀವು ಇದರಿಂದ ಆದಾಯನ ಯಾವ ರೀತಿ ಪಡಿತಾ ಇದ್ದೀರಿ?